ನಮಸ್ಕಾರ ಎಲ್ಲರಿಗೂ. ಕೋಪ ಒಳ್ಳೆದ ಕೆಟ್ಟದ? ಹೆಚ್ಚಿನವರು ಕೋಪ ಕೆಟ್ಟದು ಅಂತ ಹೇಳ್ತಾ ಇರ್ಬೋದು. ಈಗ ನಾನು ಇದಕ್ಕೆ ಇನ್ನೊಂದು ಪ್ರಶ್ನೆ ಕೇಳ್ತೇನೆ, ವಾಕರಿಕೆ ಒಳ್ಳೆದ ಕೆಟ್ಟದ ಎಂತ ಹೇಳ್ತೀರಾ ಇದಕ್ಕೆ? ವಾಕರಿಕೆ ಬರ್ತದೆ ಅಷ್ಟೇ. ನಾವು ತಿಂದದ್ದು ಅಜೀರ್ಣ ಆದಾಗ ಅಥವಾ ನಾವು ತಿಂದ ವಸ್ತು ಹೊಟ್ಟೆಗೆ ಹಿಡಿದೇ ಇದ್ದಾಗ ವಾಕರಿಕೆ ಬರ್ತದೆ. ಅಲ್ಲಿ ಒಳ್ಳೆಯದು ಕೆಟ್ಟದು ಪ್ರಶ್ನೆ ಬರುವುದಿಲ್ಲ. ಹೇಗೆ ನಾವು ತಿಂದದ್ದು ಅಜೀರ್ಣ ಆದಾಗ ಅಥವಾ ದೇಹಕ್ಕೆ ಹಿಡಿಯದಿದ್ದಾಗ ವಾಕರಿಕೆ ಬರ್ತದೋ, ಅದೇ ರೀತಿ ಭಾವನೆಗಳು ಯಾವಾಗ ಅಜೀರ್ಣ ಆಗ್ತದೆ ಅಥವಾ ನಮಗೆ ಹಿಡಿದೇ ಇದ್ದಾಗ ಕೋಪ ಬರ್ತದೆ. ಕೋಪ ಸತ್ಯ, ಅದು ಬರ್ತದೆ. ಕೋಪ ಒಂದು ಶಕ್ತಿ, ಅದನ್ನು ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದು ನಾವು ತಿಳ್ಕೋಬೇಕಷ್ಟೆ. ಯಾಕೆ ಅಂದರೆ ಕೋಪ ಬಂದ ಕೂಡಲೇ ನಮ್ಮ ದೇಹದಲ್ಲಿ ವೇಗ ಹೆಚ್ಚಾಗ್ತದೆ. ಆ ವೇಗದ ಮಾತುಗಳು, ರಕ್ತದ ಓಡಾಟ, ಕೆಲವರಿಗೆ ಮುಖ ಕೆಂಪಾಗ್ತದೆ, ಕಣ್ಣು ಕೆಂಪಾಗ್ತದೆ, ಕಿವಿ ಕೆಂಪಾಗ್ತದೆ. ಈಗ ಮತ್ತೆ ನಾನು ಆ ವಾಕರಿಕೆ ಎಕ್ಸಾಂಪಲ್ಲೇ ತಕೊಂಡು, ವಾಕರಿಕೆ ಬಂದಾಗ ಎಂತ ಮಾಡಬೇಕು? ವಾಕರಿಕೆ ಮಾಡಬೇಕಷ್ಟೆ. ಅದು ಮಾಡಿದಾಗ ನಮಗೆ ರಿಲೀಫ್ ಸಿಗ್ತದೆ. ಆದರೆ ಎಲ್ಲಿ ಮಾಡಬೇಕು ಅಂತ ಪ್ರಶ್ನೆ. ಸಾಮಾನ್ಯವಾಗಿ ನಾವು ಟಾಯ್ಲೆಟಿಗೆ ಹೋಗಿ ಅಥವಾ ಸಿಂಕಿಗೆ ಹೋಗಿ ಮಾಡ್ತೇವೆ. ಎಲ್ಲರ ಎದುರು ಮಾಡುವುದಿಲ್ಲ. ಮಾಡಿದರೆ ಅವ್ರಿಗೂ ವಾಕರಿಕೆ ಬಂದೀತು ಅಲ್ವಾ? ನಾವು ಟ್ರಾವೆಲಿಂಗ್ ಟೈಮಲ್ಲಿದ್ದಾಗ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲಿ ಬರ್ತದೋ ಅಲ್ಲಿ ಮಾಡ್ತೇವೆ. ಆದರೆ ಹೆಚ್ಚಾಗಿ ನಾವು ಎಲ್ಲರ ಎದುರು ಮಾಡಲಿಕ್ಕೆ ಹೋಗೋದಿಲ್ಲ. ವಾಕರಿಕೆ ಮಾಡಿದ ನಂತರ ನಮ್ಮ ದೇಹಕ್ಕೆ ಒಂದು ರಿಲೀಫ್ ಸಿಗ್ತದೆ. ಆ ಒಂದು ಎನರ್ಜಿ ಹೋಗ್ತದೆ ಆಚೆ. ನಮ್ಮ ದೇಹಕ್ಕೆ ಆಗದೆ ಇರೋದು ಆಚೆ ಹೋಗಿದೆ. ನಮ್ಮ ದೇಹ ಈಗ ಸ್ವಲ್ಪ ಸೇಫ್ ಮೋಡಲ್ಲಿದೆ. ಈಗ ಆ ವಾಕರಿಕೆಯನ್ನು ನಾವು ಸಪ್ರೆಸ್ ಮಾಡಿದರೆ ದೇಹಕ್ಕೆ ತುಂಬ ತೊಂದರೆ ಆಗ್ತದೆ. ಅದರಿಂದ ವಾಕರಿಕೆ ಆಗಲಿ, ಇನ್ನೆಂಥದೇ ವೇಗ, ಈವನ್ ಸ್ನೀಸಿಂಗ್, ಹಕ್ಷಿ ಬಂದಾಗ ಅದನ್ನು ಕೂಡ ನಾವು ಸಪ್ರೆಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಮಾಡಬೇಕು ಅಂತ. ಆ ಎನರ್ಜಿಗೆ ಆಚೆ ಹೋಗಲಿಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತಲೇ ಈವನ್ ಮೆಡಿಕಲ್ ಸೈನ್ಸ್ ಹೇಳ್ತದೆ. ಈಗ ಕೋಪದ ವಿಷಯಕ್ಕೆ ಬರುವ. ಅದೇ ರೀತಿ ಕೋಪ ನಾನು ಹೇಳಿದಾಗೆ ಒಂದು ಇಂಡೈಜೆಸ್ಟ್ ಆದಂತಹ ಎಮೋಷನ್ಸ್, ಭಾವನೆಗಳು ಅದು ಆಚೆ ಬರ್ತದೆ. ಅದಕ್ಕೆ ಆಚೆ ಬರಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಈಗ ನಾನು ಹೇಳ್ತಾ ಇರೋದು ನಮ್ಮ ದಿನನಿತ್ಯ ವ್ಯವಹಾರದಲ್ಲಿ ಬರುವಂತಹ ಕೋಪ. ಈಗ ಭಯೋತ್ಪಾದಕರು ಅಲ್ಲೆಲ್ಲಿಯೋ ಬಾಂಬ್ ಹಾಕಿ ಒಂದಷ್ಟು ಜನರನ್ನು ಕೊಂದಿದ್ದಾರೆ ಅಂತ ಹೇಳಿದಾಗ ನಮಗೆ ಸಿಟ್ಟು ಬರ್ತದೆ. ನಾನು ಆ ರೀತಿಯ ಸಿಟ್ಟಿನ ಬಗ್ಗೆ ಮಾತಾಡ್ತಾ ಇಲ್ಲ ಇಲ್ಲಿ. ನಾನು ಮಾತಾಡ್ತಿರೋದು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಹೆಂಡತಿ ಮಕ್ಕಳೊಟ್ಟಿಗೆ ಒಡನಾಡುವಾಗ, ನಮ್ಮ ತಂದೆ ತಾಯಿಯವರೊಟ್ಟಿಗೆ ಒಡನಾಡುವಾಗ ಬರುವಂತಹ ಕೋಪ. ಯಾಕೆಂದರೆ ಇದು ದಿನನಿತ್ಯದ ವಿಚಾರ ಅಲ್ವಾ? ಕೋಪವನ್ನು ನಾವು ಕೆಟ್ಟದು ಅಂತ ಅಂದ್ಕೊಂಡ್ರೆ ಅದನ್ನು ನಿಗ್ರಹಿಸಲಿಕ್ಕೆ ಪ್ರಯತ್ನ ಪಡ್ತೇವೆ, ಸಪ್ರೆಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಸಪ್ರೆಸ್ ಮಾಡಿದಾಗ ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. It's a powerful energy. ಅದಕ್ಕೆ ಆಚೆ ಬರಲಿಕ್ಕೆ ವ್ಯವಸ್ಥೆ ಮಾಡಿ ಕೊಡಬೇಕು. ಹಾಗಂತ ಕೋಪವನ್ನು ಆಚೆ ಬರಲಿಕ್ಕೆ ನಾನು ಅನುವು ಮಾಡಿ ಕೊಡಬೇಕು ಅಂತ ಹೇಳಿ ಎಲ್ಲರ ಎದುರ ಕೋಪವನ್ನು ವ್ಯಕ್ತಪಡಿಸಿದರೆ ಅದು ಮನೆಯ ಶಾಂತಿ, ನೆಮ್ಮದಿ, ಮತ್ತು ಬಾಕಿ ಇರೋರಿಗೂ ಕೋಪ ಬರಲಿಕ್ಕೆ ಶುರು ಆಗ್ತದೆ ಅಲ್ವಾ? ಅದಕ್ಕೆ ಎಂಡಿಲ್ಲ. ಇತ್ತೀಚೆಗೆ ನಾನೊಂದು ನ್ಯೂಸ್ ಆರ್ಟಿಕಲ್ ಓದ್ತಾ ಇದ್ದೆ. ಇಟಲಿಯಲ್ಲಿ ಒಬ್ಬ ಅವನ ಹೆಂಡತಿಯೊಟ್ಟಿಗೆ ಎಂಥದೋ ಸ್ವಲ್ಪ ಚರ್ಚೆ ಆಗಿ ಅವನು ಮತ್ತೆ ಅವನ ತಲೆಯನ್ನು ಶಾಂತ ಮಾಡಲಿಕ್ಕೆ ನಡ್ಕೊಂಡು ಹೋದ್ನಂತೆ. ಎಷ್ಟು ಕಿಲೋಮೀಟ್ರ್ ನಡೆದಿರ್ಬೋದು? 5, 10, 15, 20, ಇಲ್ಲ, 450 ಕಿಲೋಮೀಟ್ರ್ ನಡೆದಿದ್ದಾನೆ. 450 ಕಿಲೋಮೀಟ್ರ್ ನಡೆದಿದ್ದಾನೆ ಅವನು ಅವನ ತಲೆಯನ್ನು ಶಾಂತ ಮಾಡಲಿಕ್ಕೆ. ಒಳ್ಳೆ ವ್ಯವಸ್ಥೆ. ಅದರ ವೇಗ ನೋಡಿ. ನಾವು ಸರಿಯಾಗಿದ್ದರೆ ನಮಗೆ 2 ಕಿಲೋಮೀಟ್ರ್ ಹೋಗಬೇಕಿದ್ರೆ ರಿಕ್ಷಾ ಬೇಕು. ತಲೆ ಹಾಳಾದಾಗ ಅಥವಾ ತಲೆ ಈ ಕೋಪ ಅನ್ನೋದು ಇದ್ದಾಗ 450 ಕಿಲೋಮೀಟ್ರ್ ಹೋಗಿದ್ದು ಗೊತ್ತಾಗ್ಲಿಲ್ಲ ಅವನಿಗೆ. ಈಗ ಈ ಕೋಪವನ್ನು ಯಾವ ರೀತಿ ನಾವು ಆಚೆ ಹಾಕ್ಬೋದು ಸೇಫ್ ಆಗಿ? ಹೇಗೆ ನಾವು ವಾಕರಿಕೆಯನ್ನು ಸಿಂಕಿನಲ್ಲಿಯೋ ಬಾತ್ರೂಮಲ್ಲಿ ಹೋಗಿ ಮಾಡ್ತೇವೆ, ಅದೇ ರೀತಿ ಕೋಪವನ್ನು ಆಚೆ ಹಾಕುವುದು ಹೇಗೆ? ಒಂದು ನಾನೀಗ ಕೊಟ್ಟ ಎಕ್ಸಾಂಪಲ್ ರೀತಿ ವಾಕಿಂಗ್ ಹೋಗ್ಬೋದು. 450 ಕಿಲೋಮೀಟ್ರೆಲ್ಲ ಹೋಗಬೇಡಿ, ಬಟ್ ವಾಕಿಂಗು ಹೋಗೋದು, ಜಾಗಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಜಿಮ್ಮಿಗೆ ಹೋಗಿ ಎಕ್ಸಸೈಸ್ ಮಾಡೋದು, ರೂಮಿಗೆ ಹೋಗಿ ಬಾಗಿಲಾಕಿ ನಿಮ್ಮ ಕೋಪವನ್ನು ದಿಂಬಿನ ಮೇಲೆ ತೋರಿಸೋದು, ಈ ರೀತಿಯೆಲ್ಲ ಅದನ್ನು ಸೇಫಾಗಿ ಆಚೆ ಹಾಕಬೇಕು. ಆಚೆ ಹಾಕಿದಾಗ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ಅದಮಿ ಇಟ್ಕೊಳ್ಬಾರ್ದು, ಸಪ್ರೆಸ್ ಮಾಡಿ ಖಂಡಿತ ಇಟ್ಕೊಳ್ಬಾರ್ದು. ಅದಕ್ಕೆಲ್ಲ ಆಚೆ ಹಾಕಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಕೋಪ ಹೇಗೆ ಬರ್ತದೆ ಅಂತ ಒಂದು ವಿಷಯ ಇದು ಭಗವದ್ಗೀತೆಯಲ್ಲಿ ಕೃಷ್ಣ ಸಹ ಹೇಳ್ತಾನೆ.
ಧ್ಯಾಯತೋ ವಿಷಯ ಪುಂಸಃ ಸಂಗಸ್ತೇಸ್ತು ಪಜಾಯತೆ ಸಂಗತ್ ಸಂಜಾಯತೆ ಕಾಮ ಕಾಮ ಕ್ರೋಧೋಭಿಜಾಯತೆ ಅಂತ. ನಮಗೆಂಥದೋ ಬೇಕು ಅಂತ ಇರ್ತದೆ, ನಾವು ಅದನ್ನು ಪಡೀಲಿಕ್ಕೆ ಅಂತ ಹೋಗಬೇಕಿದ್ರೆ ಅದಕ್ಕೆ ಯಾರು ಅಡ್ಡಿಯಾಗಿ ಬರ್ತಾರೆ ಅವರ ಮೇಲೆ ಕೋಪ ಬರ್ತದೆ. ಮತ್ತು ಕೋಪ ಅಂದರೆ ಟೆಂಪ್ರವರಿ ಮ್ಯಾಡ್ನೆಸ್, ತಾತ್ಕಾಲಿಕ ಹುಚ್ಚುತನ ಅಂತೆಲ್ಲ ನಾವು ಕೇಳಿದ್ದೇವೆ. ಹೌದದು, ಆ ಟೈಮಲ್ಲಿ ನಾವು ಎಂತೆಲ್ಲ ಹೇಳ್ತೇವೆ, ಎಂತೆಲ್ಲ ಮಾಡ್ತೀವಿ, ಅದು ಹೆಚ್ಚಾಗಿ ಎಸ್ಪೆಷಲಿ ನಾವು ಅದನ್ನು ಬೇರೆಯವರ ಎದುರಿಗೆ ತೋರ್ಪಡಿಸಿದರೆ ಪಶ್ಚಾತ್ತಾಪವೇ ಪಡ್ತೇವೆ ಅಲ್ವಾ ಹೆಚ್ಚಾಗಿ. ಆಯಿತು, ಇಲ್ಲಿಗಿದು ಮುಗಿಸುವ. ಈಗ ನಾನು ಕೆಲವು ಸಜೆಷನ್ಸ್ ಕೊಟ್ಟೆ ಅಲ್ಲ, ಆ ರೀತಿ ಕೋಪವನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಪಡಿ. ಬೇರೆಯವರ ಮೇಲೆ ಮನೆಯಲ್ಲಿ ಎಸ್ಪೆಷಲಿ ತೋರಿಸಿದರೆ ಅದು ಸುಮ್ಮನೆ ಮನೆಯ ನೆಮ್ಮದಿ, ಶಾಂತಿ ಅದೆಲ್ಲ ಹಾಳಾಗ್ತದಷ್ಟೇ. ಈ ರೀತಿ ಕೋಪವನ್ನು ಆಚೆ ಹಾಕಲಿಕ್ಕೆ ಪ್ರಯತ್ನ ಪಡಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಕೃಷ್ಣ ಅರ್ಪಣ ವಸ್ತು.